ಹಾಂ, ಟುಮುಕ ಟುಮುಕ. ಗೈಸ್, ದೀಪ ನಾನು ರೀಲ್ಸ್ ನೋಡಿ ನನಗೆ ಬಿದ್ದಾಳ. ಖರೆ ಆಯ್ತು, ಪ್ರಾಮಿಸ್ ಮಾಡ್ಬಿಡು.
ದೇವತೆ ನೀನು.
ಓಡ್, ಎಲ್ಲಿಗೆ ಓಡ್ತೀನಿ? ಹಾಂ, ಎಲ್ಲಿ ಓಡ್ತೀನಿ? ಎಲ್ಲಿ ಓಡ್ತೀನಿ? ಎಷ್ಟು ಎಷ್ಟು? ಹೇಯ್, ಯಾರ ನೀವು ನೋಡು, ಅಂಜಿ ನೀವು. ತಳಗೋಯ್ತು ನೋಡು ಮೂರನೇ ಫ್ಲೋರಿಂದ.
ನಿನ್ನೂ ಯಾಕೆ ತೆಗಿತೀನಿ ಬಾ ಅಲ್ಲಿ, ನೀ ಹೋಗಿತ್ತೇನೆ ನಾ ಐತ್ ನೋಡು.
ಎದಕ್ಕೆ ಆಗುತ್ತೆ?
ಹೇಳ್ತೀನಿ, ದವಾಖಾನಿಗೆ ಹೋಗೋಂಬಾರಪ್ಪ, ಹಂಗೆ ಬಿಡಬಾರ್ದು, ಒಂದ್ಸಲ ತೋರ್ಸುಮ ಅಂತಂದ್ರೆ ಎಲ್ಲಿ ಕೇಳ್ತೀನಿ?
ಫ್ಯಾನ್ ಬಟನ್ ಹಚ್ಚ ಅಂತ ನನಗಂತಾಳ. ಹಚ್ಚಲ್ಲ ಅಂದ್ರೆ ಆಯ್ತಾಳ, ನಾನು ಮುದ್ದೆ ಮಾಡ್ಕೊಡಲ್ಲ, ಮಾಡ್ಕೊಂತೀನಿ ಅಂತಾಳ. ನಿಮ್ಗೆ ಇದ್ರ ಬಗ್ಗೆ ಏನ್ರ ಗೊತ್ತಿದ್ರ, ಏನ್ರ ಸೊಲ್ಯೂಷನ್ ಇದ್ರ ಹೇಳ್ರಿ. ಎದಕ್ಕೆ ನಗ್ತೀನಿ ನೀನು? ನಾ ವಿಡಿಯೋ ಮಾಡೋದು ನೋಡಕ್ತೀಯ ನೀನು? ಊಟ ಮಾಡ್ಕೊ ಕೂತ್ಬಿಡ್ರಿ, ಏನು ಕೆಲಸ ಬೇಡ, ಭವಿಷ್ಯ ಬೇಡ. Hi guys, welcome back to Crazy Couples YouTube channel.
Channel.
ನೀ ಏನ್ಲೆ ನೀನು ಅನ್ನಲೇ?
ಪಪ್ಪ, ನಾನು.
ಓ, ನಾವು ಇಂಥ ಯಾವ ದೊಡ್ಡ ದೊಡ್ಡ ಪಿಕ್ಚರ್ ಬಂದು ನಾವು ಥಿಯೇಟ್ರಿಗೆ ಹೋಗಿ ನೋಡ್ತೀವಿ. ಫಸ್ಟ್ ಡೇ ಫಸ್ಟ್ ಶೋ. ಸಣ್ಣವರಿದ್ದಾಗಿಂದ ಅದೊಂದು ಹುಚ್ಚು ನಮಗೆ. ಯಾವಾರ ದೊಡ್ಡ ಹೀರೋ ಪಿಕ್ಚರ್ಗಳು ಬಂದ್ರೆ, ಅಂದರೆ ನಾರ್ಮಲಾಗಿ ಎಲ್ಲ ಪಿಕ್ಚರ್ಗೆ ಹೋಗ್ತೀವಿ. ಯಾವ್ದಾರ ಜಾಸ್ತಿ ಸೌಂಡ್ ಮಾಡಿ ಬರುತ್ತಲ್ಲ ಪಿಕ್ಚರ್, ಅದಕ್ಕೆ ಫಸ್ಟ್ ಡೇ ಫಸ್ಟ್ ಶೋನೇ ಹೋಗ್ತಿರ್ತೀವಿ. ಆದ್ರೆ ಯಾವ್ದಾರಲ್ರಿ ಇವರು, ಇವ್ರ ಸಂಬಂಧ ನಮಗೆ ಕಾಂತಾರ ನಾವು ಹೋಗೋಕ್ಕಾಗಿದ್ದಿಲ್ಲ. ಅದ್ರ ಸಂಬಂಧ ಕಾಂತಾರಕ್ಕೆ ಹೋಗಿದ್ದೆಲ್ಲ ನಾನು ಇಬ್ಬರು ಇಬ್ಬರು ಟಾಕೀಸ್ಗೆ ಹೋಗಿದ್ದೆ. ಆದ್ರೆ ಇದಕ್ಕೆ ಹೋಗಿದ್ದಿಲ್ಲ. ಕಾಂತಾರ 1 ಬಂತಲ್ಲ, ಅದಕ್ಕೆ ಹೋಗಿದ್ದಿಲ್ಲ. ಅದನ್ನು ಇವತ್ತ ನಾನು ಮನ್ಯಾಗ ನೋಡಿದೆ.
ಫಸ್ಟ್ ಪಿಕ್ಚರ್ ನಾವ್ ಇಬ್ರು ಮದುವೆ ಅಂದ್ರೆ ಅದೇ ಕಾಂತಾರ.
ಕಾಂತಾರನೇ. ನಾವಿಬ್ಬರು ಫಸ್ಟ್ ಮದುವೆ ಆಗಿಂದ ಹೋಗಿದ್ದು ಒಂದು ಫಿಲ್ಮ್ ಅಂದ್ರೆ ಕಾಂತಾರ. ಮಸ್ತ್ ಭಾರಿ ಫಿಲ್ಮ್ ಅದು. ಏನು ಹೇಳ್ಬೇಕು ಅದ್ರ ಬಗ್ಗೆ, ನೆಕ್ಸ್ಟ್ ಲೆವೆಲ್. ಅದಕ್ಕೆ ಇವತ್ತು ಕಾಂತಾರ 1 ನೋಡಿದ್ದಿಲ್ಲಲ್ಲ, ಚಾಪ್ಟರ್ 1, ಅದಕ್ಕೆ ಇವತ್ತು ನೋಡಿದೆ. ಅದನ್ನು ಭಾರಿ ಐತಿ. ನನ್ಗನ್ ಖುಷಿ ಆಯ್ತು. ಈಕೆ ಅಂತೂ ಮಕ್ಕೊಂಬಿಟ್ಟಿದ್ಲು. ಆಮೇಲೆ ಇವ ಅಡ್ಡ ಬಂದು ಕೇಸಿಂದ ಎದ್ದು ಬಿಟ್ಟು ಅಡ್ಡ ಬಂದು ಎಲ್ಲ ಹದಗೆಟ್ಟು ಬಿಡ್ತು ಪಿಕ್ಚರ್. ಅರ್ಧಂಬರ್ಧ ನೋಡಿಬಿಟ್ಟೆ. ಸಂಡೇ ಒಂದು ಯಾವ್ದಾರು ಮಸ್ತ್ ಪಿಕ್ಚರ್ ನೋಡ್ಬೇಕಂದ್ರೂ ಹಿಂಗೆ ಮಾಡ್ತಾರೆ ಇವ್ರು. ಈಗ ಹೊಳ್ಳಿ ಇನ್ನೊಂದು ಸಲ ನೋಡ್ತೀವಿ. ನಮ್ಮ ರಾಜಾರಾಣಿ ಬರ್ತಾರ. ರಾಜಾರಾಣಿ ಥಿಯೇಟ್ರ್ ಒಳಗೆ ನೋಡ್ಯಾರ ಅಂತ ಮತ್ತೆ ನೋಡಂಗಾಗೈತೆ ಅಂತ ಅವ್ರಿಗೆ. ಅದಕ್ಕೆ ಈಗ ಹೋಮ್ ಥಿಯೇಟ್ರ್ ಒಳಗೆ ಎಲ್ಲರೂ ನೋಡ್ತೀವಿ. ನೀನು ನೋಡ್ತಿಲ್ಲ? ಹಾಂ.
ಟುಮಕ್ ಟುಮಕ್ ಚಾನಿಯೇ ಮೈಯೇ ಬಿನಾ. ಈ ಮುಂದೆ ಟುಮಕ್ ಟುಮಕ್ ಮಾರಿ. ಟುಮಕ್ ಟುಮಕ್ ಜಾನಿಯೇ ಮೈಯೇ ಬಿನಾ.
ಬರಕತ್ತಿಲ್ಲ, ಡ್ಯಾನ್ಸ್ ಬರಕತ್ತೀಯನ ಡ್ಯಾನ್ಸ್. ಹಿಂಗೆ ಹ್ಞೂ ಮಾಡ್ರಿ. ಚಡ್ಡಿ ಹಾಕೊಂಡಿಲ್ಲ ಯಪ್ಪ.
ಟುಮಕ್ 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 ಜಾನಿಯೇ ನಾ ಟುಮಕ್.
ತಡಿ, ಇಷ್ಟು ಹಿಡಿ. ಹಾಂ, ಈಗ ಮಾ ಇಲ್ಲೇ ಹಿಂಗೆ ಪೂರ ಆಯ್ತು ಮಾ.
ಟುಮಕ್ ಟುಮಕ್
ಹಾಂ, ಟುಮುಕ ಟುಮುಕ.
ಬಳಿ ನೀನೇ ಇರುವಾಗ. ರಾಜಾ ರಾಣಿಗೆ ಏನರ ಫ್ರ್ಯಾಂಕ್ ಮಾಡೋಕ್ಕಾಗತ್ತೆ ಏನಂತ ಯೋಚನೆ ಮಾಡಾಕತ್ತಿ. ಏನೂ ನೆನಪು ಬರೋಲ್ದು. ಹೌದು, ಏನು ಮಾಡ್ಬೋದು? ನಂಬಲ್ಲ ಅವರು, ನಂಬುವಂಥದ್ದು ಏನರ ಮಾಡ್ಬೇಕು ನೋಡಮ್. ಗೈಸ್, ನಾನು ಒಬ್ಬನೇ ಯಾಕೆ ದೀಪ ಗೀಪ ಪರಿಚಯ ಇರಲಿಲ್ಲ. ಅವಾಗ ರೀಲ್ಸ್ ಮಾಡ್ತಿದ್ದೆ ನಾನು ಒಬ್ಬನೇ ಲಿಪ್ಸಿಂಕ ಸಾಂಗೀಗ. ಅದು ನೋಡ್ತಿದ್ಲಕ್ಕಿ, ಹೆಂಗೆ ಮಾಡ್ತೀನ ಅಂತ ತೋರ್ಸಕತ್ತ ನೋಡು. ತೋರಿಸ್ ದೀಪ, ಹೆಂಗೆ ಮಾಡ್ತಿದ್ದೆ ನಾನು?
ಯಾ ಜನ್ಮದ ಪುಣ್ಯವೋ ಕಾಣೆ ನಾನು, ಈ ಜೀವಕ್ಕೆ ಪರಿಚಯ ಆದೆ ನೀ. ಅದೊಂದು ಉಗುರು ಬಿಟ್ಟಿದ್ದ ಇಲ್ಲಿ. ನಾ ಪೂಜಿಸೋ ದೇವತೆ, ದೇವತೆ ನೀನು.
ಮತ್ತು
ಗೆಳತಿ ಎನ್ನಲೆ ಒಡತಿ.
ಮತ್ತೆ ಮತ್ತೆ ಬೇರೆ ಯಾವ್ದು ಮಾಡ್ತಿದ್ದೆ? ಬೇರೆ ಯಾವ್ದಾರ?
ಬ್ಯಾರೆದ?
ಹಾಂ.
ಇದು.
ಯಾವುದು? ನಾನು ಹಳೇ ರೀಲ್ಸ್ ನೋಡ್ರಿ ನೀವು, ಭಾಳ ಮಾಡೀನಿ. ಬರೀ ಲಿಪ್ಸಿಂಕ್ ಮಾಡೀನಿ, ಡೈಲಾಗ್ ಹಿಂಗೆ ಓನ್ ಯಾವೂ ಮಾಡಿಲ್ಲ ಸ್ವಂತ ದನಿಲೆ. ಮತ್ತೆ ಯಾವ್ದಾರ ಹೇಳ್ದೀಪ, ಮತ್ತೆ ಯಾವ್ದಾರ ಮಾಡಿ ತೋರಿಸು. ನನ್ನ ಆ್ಯಕ್ಟಿಂಗ್ ಭಾರಿ ಮಾಡ್ತಾಳೆ ದೀಪ. ನನಗೆ ಅಸಹ್ಯ ಮಾಡ್ತಿರ್ತಾಳೆ ಅವಾಗ ಅವಾಗ, ಮೊದಲು ಹಿಂಗೆ ಮಾಡ್ತಿದ್ವಿ, ಹಂಗೆ ಮಾಡ್ತಿದ್ವಿ, ಹಿಂಗಿದ್ದೆ ಹಂಗಿದ್ದೆ ಅಂತ. ಹಂಗಿದ್ದವನಿಗೆ ಇಷ್ಟಪಟ್ಟಾಳ. ಈಗಿದ್ರೆ ಮೊದಲು ಹಂಗಿದ್ದಿ ಹಿಂಗಿದ್ದಿ. ಮೊದಲು ದೀಪ ನೋಡಿದ್ರೆ ಅವನು ಹಿಂಗ್ಯಾಕಿದ್ಲು ಮಾರ ಆಕಿ ಅಂತಿದ್ದೆ.
ನಾ ಚಂದಿದ್ದೆ.
ಚಂದ ಇದ್ದಿ.
ಇನ್ನಟ್ ಖರಾಬ್ ಇರ್ಲಿಲ್ಲ.
ಅವಾಗ ನಾ ಖರಾಬ್ ಇದ್ನ್ಯಾನ ಅಂದ್ರೆ, ಆ ಖರಾಬ್ ಇದ್ನ್ಯಾ? ತೋ ನಿನ್ನ ಮಗನ್ ತಗೋ ನಡಿ ಇಲ್ಲಿಂದ. ಹೇಳ, ಮತ್ತೊಂದು ಯಾವ್ದಾರ ಬೇರೆದು ಮಾಡಿ ತೋರ್ಸು.
ನೀನು
ಇನ್ನೊಂದು ಯಾವ್ದೋ ಚಲೋದು ನೆನಪು ಐತಿ, ಅದು ಸಾಂಗ್ ನೆನಪು ಬರಲ್ತಂತ. ಈಗ ಬೇರೆದು ಯಾವ್ದೋ ಮಾಡ್ತಾನೆ ನೋಡು. ಹ್ಞೂ, ಈಗ ಗೋಡಿಗೆ ಹಚ್ಚಿ ನಿಂತಿದ್ನೇನ?
ಗಿಡಕ್ ಗಿಡಕ್.
ಗಿಡಕ್ಕೆ, ಹಾಂ.
ರಿಂಗಾಗಿದೆ ನನ್ನೆದೆ ಫೋನು, ದಂಗಾಗಿದೆ ಮಾಡಲಿ ಏನು, ಉತ್ತರಿಸಲ ನಾ ಸುಮ್ಮನಿರಲ. ಇದು ಏನ ಕಳ್ಳನ ಇಲ್ಲ ಕಳ್ಳನಾಗಲ ನಾ ಸುಮ್ಮನಿರಲ.
ನಿನ್ನ ಕಾಯಲ್ಲ ಅದು.
ಏನೇನ ಮಾಡಿತ್ತೀವಿ ಹುಡುಗ.
ಅದಕ್ಕೆ ಅದನ್ನ ಎಷ್ಟು ಚಂದ ಮೆಚ್ಕೊಂಡಿದ್ಯಾವ ನೀನು.
ಇಲ್ಲಪ್ಪ.
ಅಯ್ಯೋ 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 ಅಯ್ಯೋ. ಗೈಸ್, ದೀಪ ನಾನು ರೀಲ್ಸ್ ನೋಡಿ ನನಗೆ ಬಿದ್ದಾಳ. ಕರೆ ಆಯ್ತು, ಪ್ರಾಮಿಸ್ ಮಾಡು, ಪ್ರಾಮಿಸ್ ಮಾಡು, ಪ್ರಾಮಿಸ್ ಮಾಡು.
ರೀಲ್ಸ್ ನೋಡಿ ಯಾರು ಲವ್ ಅಂತಾರ?
ಆಯ್ತು, ಪ್ರಾಮಿಸ್ ಮಾಡು.
ನಿಮ್ಮ ಅಪ್ಪಗೆ ಹೇಳ.
ಪ್ರಾಮಿಸ್ ಮಾಡ, ಏ ಪ್ರಾಮಿಸ್ ಮಾಡು, ಪ್ರಾಮಿಸ್ ಮಾಡು.
ನಿಮ್ಮ ಅಪ್ಪಗೆ ಹೇಳ.
ಆಕಿ ಹಂಗಿರ್ಲಿಲ್ಲ ಅಂದ್ರೆ ಇಷ್ಟೊತ್ತಿಗೆ ಪ್ರಾಮಿಸ್ ಮಾಡಿರ್ತಿದ್ಲು ಆಕಿ. ನಾ ರೀಲ್ಸ್ ಮಾಡೋದು ನೋಡಿ ನಾ ಇಷ್ಟ ಆಗೇ ನಾನು ಮೆಸೇಜ್ ಮಾಡ.
ಏಯಪ್ಪ, ಯಾರಿಗೂ
ನಾಗೆ ಯಾರಿಗೂ ಮೆಸೇಜ್ ಮಾಡಿಲ್ಲ, ನಾ ಹಾಗೆ ಯಾರಿಗೂ ಮೆಸೇಜ್ ಮಾಡಿಲ್ಲ. ಇದು ಅಂತೂ ಸತ್ಯ, ನಗ್ನ ಸತ್ಯ. ಏನು?
ಹಾ, ನಾ ಮೆಸೇಜ್ ಮಾಡಿದ್ದೆ.
ಹಾಂ,
ಏನಂತ ಮಾಡಿದ್ದೆ ಮೆಸೇಜು?
ಮೆಸೇಜ್ ಆಯ್ತು, ರೀಲ್ಸ್ ಭಾಳ ಚಂದ ಮಾಡ್ತೆ ಅಂತ ಮಾಡಿದ್ದಿ.
ಏನಂದಿದ್ದೆ?
ಅದೇ ಹಾಯ್ ಆರಾಮದಿ, ರೀಲ್ಸ್ ಭಾರಿ ಮಾಡ್ತೆ ಅಂದಿದ್ದಿ.
ಅಯ್ಯೋ, ಯಾರು ಒಂಟಕ್ಷರಲ್ಲೇ ಮಾತಾಡೋದಿಲ್ಲ. ಹಾ, ಬಂದಿಲ್ಲ ಹೇಳ.
ರೀ ಅಂದಿದ್ದೀಯೋ, ರೀ ರೀ.
ಓಡ್, ಎಲ್ಲಿಗೆ ಓಡ್ತೀನಿ? ಹಾಂ, ಎಲ್ಲಿಗೆ ಓಡ್ತಿ? ಎಲ್ಲಿಗೆ ಓಡ್ತಿ? ಎಲ್ಲಿಗೆ ಓಡ್ತೀನಿ ನೀನು? ಹಾಂ, ಎಲ್ಲಿಗೆ ಓಡ್ತಿ? ಹಾಂ, ಎಲ್ಲಿಗೆ ಓಡ್ತಿ? ಏನು ಅಂದು ಗೋ ಅಂದು ಓಡಗ ಗೊತ್ತನಿಕಿ? ಏನಂದಿ ಅನ್ನ? ಕೈ ಕೊಡು. Thanks, compromise ಆಗ.
ಬೇಕಾಗಿಲ್ಲ.
ತಗೊಂಕ. ಹೇಯ್, ಯಾರ ನೀವು ನೋಡು. ಅಂಜಿ ನೀವ, ಅಂಜಿ ನೀವ, ಅಂಜಿ. ಈಗ ಏನು ಹಿಂಗ ಹಿಂಗೆ ಕ್ಯಾಮ್ರಾ ಏನು ಮಾಡಕ್? ಏಯ್, ಮತ್ತೆ ಏನು ಸಮಾಚಾರ? ಹೆಂಗಿದ್ದೀರಾ?
ಇಲ್ಲ, ಈಗ ಎಲ್ಲ ತಲೆ ಕೆಟ್ಟೋಗೈತಿ ಇವಾಗ.
ಯಾಕೆ ಪಿಕ್ಚರ್ ನೋಡೋ ಪ್ಲ್ಯಾನ್ ಕ್ಯಾನ್ಸಲ್ ಮಾಡಿಬಿಟ್ರು. ರಾಜಾರಾಣಿ ಬಂದಿದ್ರು, ಪಿಕ್ಚರ್ ಅರ್ಧ ನೋಡಿದ್ರು, ಆಮೇಲೆ ವಾಮಿಟ್ ಆಗತ್ತಂತ ಹೋಗ್ಬಿಟ್ರು ಅವರು. ಅದಕ್ಕೆ ನಾವು ಈ ಸದ್ದ ಬಂದ್ ಮಾಡಿದ್ವಿ. ನಾ ನೋಡಿದ್ನಲ್ಲ, ಈಕಿ ನೋಡಂಗಿಲ್ಲಿಕ್ಕೆ ಅಂತ ಪಿಕ್ಚರ್. ಈಕಿಗೆ ಹೆಂಗಿರ್ಬೇಕಂದ್ರೆ, ಪಿಕ್ಚರ್ ಹೆಂಗಿರ್ಬೇಕು ದೀಪ ನಿನಗೆ? ಈಗ ಹೇಳ್ತೀನಿ ಕೇಳ್ರಿ. ಈಗ ಬಿಲ್ಡಿಂಗ್ಗಳು, ಲವರ್ಸ್ಗಳು, ಹಸಿರ, ಇಂಥ ಪಿಕ್ಚರ್ ಇಷ್ಟ ಈಕಿಗೆ. ಇವೊಂದು ಸ್ವಲ್ಪ ಡಾರ್ಕ್ ಥರ ಇರೋದು, ಹಳೆ ಇವು ರಾಜರು ಪಾಜರು ಎಂತ ಇಂಥವು ಇಷ್ಟ ಆಗಲ್ಲ ಈಕಿಗೆ. ನಮ್ಗೆ ಹೆಂಗಿದ್ರು ಇಷ್ಟ ಆಗ ಅಕ್ಕ. ಫಸ್ಟ್ ನೋಡ್ಬೇಕು, ಯಾವಿದ್ರು ಪಿಕ್ಚರ್ ಇಂಟ್ರೆಸ್ಟ್ ಬಂದೇ ಬರುತ್ತೆ. ನೋಡ್ಲಾರ್ದು ಯಾವ್ದೂ ಚಲೋ ಇಲ್ಲ, ಚಲೋ ಅದಾವ ಅಂತ ಹೇಳ್ಬಾರ್ದು. ನಾ ಈ ಸದ್ ಎಲ್ಲಿಗೆ ಹೊಂಟೀನಿ ಅಂದ್ರೆ ಚಿಕನ್ ತರಕ್ಕೆ ಹೊಂಟೀನಿ. ಚಿಕನ್ ತೊಗೊಂಡು ಬರ್ತೀನಿ, ಮುದ್ದೆ ಮಾಡೋಮು, ಚಿಕನ್ ಸಾರು ಮುದ್ದೆ ತಿನ್ನಮ್ ಇವತ್ತು. ಚಿಕನ್ ಬಸ್ ಸಾರು ಅಂದ್ರೆ ಅದೇ ಯಾವ್ದು?
ಬಸ್ಸಾರ್ ಅಂದ್ರೆ ಬ್ಯಾರೆ.
ಬಸ್ ಒಳಗಿಂದ ಬರುತ್ತೆ ಏನು?
ಸೊಪ್ಪು ಹಾಕಿ ಮಾಡ್ತಾರ ಅದು ಬಸ್ಸಾರು.
ನಾಟಿ ಕೋಳಿ ಸಾರು ಮುದ್ದೆ ಇವತ್ತು. ಹೈಬ್ರಿಡ್ ಫಾರಂ ಕೋಳಿ ಸಾರು ಮುದ್ದೆ. ಏನು ಲುಕ್ ಕೊಡ್ತೀನಿ ನೀನು? ಏನು ಲುಕ್ ಕೊಡ್ತಿ? ಅವ ನೋಡಿ ಹೆಂಗೆ ಲುಕ್ ನೋಡ. ಏನು ಲುಕ್ ಕೊಡ್ತಿ?
ಕೊತ್ತಂಬರಿ ತೊಂಬ.
ಒಂದು ಅಗಳ ಸುಟ್ಟ ಅದ ಸೋಫಾ ಮೇಲೆ ಕುಂತಿಯಲ್ಲ ಎದ್ದೇಳ. ಅಗಳ ಸುಟ್ಟ ಅದ ಸೋಫಾ ಮೇಲೆ ಕುಂತಿಯಲ್ವ?
ಹ್ಞೂ, ಬಾ ನಿನಗ.
ಇಲ್ಲ, ವಿಡಿಯೋ ಮಾಡ್ದಾಗ ಅದೇ ಸೋಫಾ ಮೇಲೆ ಕಾಣ್ತೈತಿ.
ಏ ಪ್ರೇಮ.
ಹಾಂ, ಹೇಳ.
ಟಮಾಟಿ.
ಟಮಾಟಿ.
ಕೊತ್ತಂಬರಿ.
ಕೊತ್ತಂಬರಿ.
ಆಮೇಲೆ.
ಆಮೇಲೆ ಆಮೇಲೆ ಎಲ್ಲಿ ಸಿಗುತ್ತ?
ಎಂತ ಇಲ್ಲ, ಅಷ್ಟೇ.
ಟಮಾಟಿ ಕೊತ್ತಂಬರಿ ಅಷ್ಟೇನಾ? Okay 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 okay. ಏನು ಏನು ವಿಡಿಯೋ ಎಷ್ಟು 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 ಹೋಗ, ಪಟ್ಟಣ ಮಾಡು ಅಡಿಗೆ.
ಸ್ಟಾರ್ಟ್ ಮಾಡಿ. ಇದೆಲ್ಲ ನೋಡಿ ಹೆಂಗಾಗೈತಿ, ಎಲ್ಲ ಸೀದಾ ಮಾಡಿದ್ದನು. ಹಾ, ಹುಚ್ಚದ್ ಬರ್ರಿ ಈಗ ಹುಚ್ಚು.
ಅಡಿಗೆ ಮಾಡು ಪಟ್ಟಣ.
ನಡಿಯ ಕಡೆ ಹುಚ್ಚರ ಜೋಡಿ ಕೂಡ ಕೂಡಿ ಹುಚ್ಚರಾದ್ರ ಅಂತ ನಡ್ರಿ ಆ ಕಡೆ ಅಡುಗೆ ಮಾಡೋಣ ಬರ್ರಿ ನೀವು. ನಾನು ಇವತ್ತು ಸುಕ್ಕ ಮಾಡಾಕತ್ತಿಲ್ಲ, ಚಪಾತಿ ಮಾಡಿದ್ರೆ ಅಷ್ಟೇ ಸುಕ್ಕ ಮಾಡ್ತೀನಿ, ಇಲ್ಲಾಂದ್ರೆ ಸಾಂಬಾರು, ಮುದ್ದಿಗೆ ಸಾಂಬಾರು ಮಾಡಾಕತ್ತೀನಿ. ಸ್ವಲ್ಪ ಕುದಿಯಾಕ ಬಿಡ್ತೀನಿ, ಆಮೇಲೆ ನೀರು ಹಾಕಿ ನಮಗೆ ಎಷ್ಟು ಬೇಕೋ ಅಷ್ಟು ಸಾಂಬಾರು ಮಾಡ್ಕೊತೀನಿ. ಮುದ್ದೆ ಚಿಕನ್ ಸಾಂಬಾರು ಇವತ್ತು ನಮ್ಗೆ ಸಂಡೇ ಸ್ಪೆಷಲ್. ತಂದೆ ಮಗ ಏನು ಮಾಡಾಕತ್ತಾರ ನೋಡು ಬರ್ರಿ, ಇಬ್ರು ಮಾಡಾಕತ್ತಾರ.
ಅಲ್ಲಿ ಕುಂತಾಳ, ಫ್ಯಾನ್ ಬಟನ್ ಹಾಕಿನ ಬಾಜು ಐತಿ, ನಾನು ಇಷ್ಟು ದೂರ ಅದೀನಿ. ಫ್ಯಾನ್ ಬಟನ್ ಹಚ್ಚಂತ ನನಗಂತಾಳ. ಹಚ್ಚಲ್ಲ ಅಂದ್ರೆ ಆಯ್ತಾಳ, ನಾನು ಮುದ್ದೆ ಮಾಡ್ಕೊಡಲ್ಲ, ಮಾಡ್ಕೊಂತೀನಿ ಅಂತಾಳ. ಒಂದು ನಾಲ್ಕು ಬಿಟ್ಟನೆ ಅಂದ್ರೆ ಈಗ ಬರೋಬ್ಬರಿ ದಾರಿಗೆ ಬರ್ತಾಳ. ಏನರ ಹೇಳಕ್ಕೆ ಇಷ್ಟಪಡ್ತೀರಾ? ಏಯ್, ನೀ ಎದಕ್ಕೆ ಕೊಡ್ದೆ?
ಎದಕ್ಕೆ?
ಎಂಥ ಪರಿ ಬೆನ್ನಿಗೆ ಗುದ್ದಾಳ ಹಿಂಗೆ ಹೊಂಟಿನ ಹಿಂದಾಸಿ. ಎದಕ್ಕೆ ಗುದ್ದಿದಿ ಬೆನ್ನಿಗೆ?
ಅಲ್ಲ, ಏನು ಮಾತಾಡ್ಸಿದ್ರೆ ಮಾತಾಡ್ಲಾರಂಗ ಯಾಕೆ ಸೊಕ್ಕನ ಮಯ್ಯ?
ಮತ್ತು ನಿನ್ನೆ ನೀನು ನಿನ್ನೆ ಇಬ್ಬರು ಜಗಳಾಡಿವಿ, ಮಾತಾಡಿಲ್ಲ ದೀಪ ನನ್ನ ಜೋಡಿ.
ಏನೇನು ನಾನು?
ಈಗ ತಾ ಮಾತಾಡ್ಸಕ್ಕೆ ಬಂದಾಳ, ನಾ ಮಾತಾಡಲ್ಲ.
ಹೌದು, ಕೊಕ್ ಕೊಕ್ ಮಾಡಿದ್ರೆ ಹಿಂಗೆ.
ಹೌದಾ ನೀನು?
ಎದಕ್ಕೆ?
ಅಡ್ಡಾಡುವಾಗ ಪಡ್ಡಾಡುವಾಗ ಎದಕ್ಕೆ ಹೊಡ್ಯಾಕತ್ತಿ ನೀನು? ಹಾಂ.
ನನ್ನ ಇಷ್ಟ.
ಏನು ಸೊಕ್ಕನ್ ಮಯಾಂದ?
ನನ್ನ ಇಷ್ಟ.
ಎತ್ತಿ ತಳಗೋಗಿತ್ತು ನೋಡು ಮೂರನೇ ಫ್ಲೋರಿಂದ.
ನಿನ್ನೂ ಎತ್ತಗಿತ್ತೀನಿ ಬಾ ಅಲ್ಲಿ, ನೀ ಹೋಗಿತ್ತೇನೆ ನಾ ಐತ್ ನೋಡು.
ಹೌದಾ?
ಹ್ಞೂ.
ನೋಡು ದೀಪ. ಕರೆ ಕರೆನೇ ಎತ್ತಿ ತೆಗೆದು ಬಿಡು ಅಂದ್ ನಾನು.
ಏನು ನೋಡ್ತಾ? ಹೋಗಿ ನೋಡು ಹೌದಂತೀನಿ.
ಸಿಟ್ಟು ಬಂದಾಗ ಕೆಣಕ್ಬಾರ್ದು ನಾನು.
ಹೌದಂತೀನಿ, ಹೋಗಿ ನೋಡು.
ಏನು ಹೌದು ಅಂತೀನಿ? ಒಂದು ಕೊಟ್ಟನೆ ಅಂದ್ರೆ 3 ದಿನ ಎದ್ದೇಳಲ್ಲ, ಹೌದು ಅಂತಾಳ ಅಂತ. ಹೌದು.
ಹೌದಾ?
ಹ್ಞೂ.
ಕೊಡು ನೋಡು.
ಸುಮ್ಮನೆ ಈಗ ಹೋಗೋರಿಗೆ ಬರೋರಿಗೆ ಹೊಡೆದು ನಾ ಏನರ ಒಳ್ಳೆ ಹೊಡೆದ್ನಿ ಅಂದ್ರೆ ನೀವು ನನ್ನ ಮೇಲೆ ಬರಬೇಡ್ರಿ, ದೀಪ ಹೊಡ್ದಾನಂತ ಅಕ್ಕಿಯಾಗಿ ಹೊಡ್ಸ್ಕೊಂಡಿರ್ತಾಳೆ. ಇದು ಮಾತ್ರ ನಿಮಗೆ ತಿಳಿದಿರಲಿ ಈ ಸತ್ಯ. ಅಮ್ಮ, ಎದೆ ಚುಚ್ಚಾಕತೈತಿ. ನೀ ಎದೆ ಒಳಗೆ ಏನ ಮಾಡಾಕತ್ತಿ, ಅದಕ್ಕೆ ಚುಚ್ಚಾಕತ್ತಿ. ನನ್ನ ಹಾರ್ಟ್ ಒಳಗೆ ದೀಪ ಒಬ್ಬಾಕೆ ಅದಾಳ. ಅದಕ್ಕೆ ಆಕೆ ಏನರ ಓಡಾಡಕತ್ರ, ಏನರ ಮಾಡಾಕತ್ಲ ಅಂದ್ರೆ ಎದೆ ಚುಚ್ತೈತಿ. ಎದಕ್ಕೆ ಆಗುತ್ತೆ? ಎದಕ್ಕೆ ಆಗುತ್ತೆ?
ಇವ ಇವ.
ಎದಕ್ಕೆ ಆಗುತ್ತೆ? ಎದಕ್ಕೆ ಆಗುತ್ತೆ? ಎದಕ್ಕೆ? ಅಲ್ಲೇ ನೋಡು, ಸುಮ್ಮನೆ ಇಲ್ಲ ಅಂದ್ ಬಿಟ್ಟೇನಿ ಮುಂಜಾನೆ. ಇನ್ನ ಏನಂದು ಅದನ್ನು ಹೊಳ್ಳೆಯನ್ನು ಮಾಡಿಕೊಡ್ತೀನಿ.
ಪ್ರೇಮ.
ಹ್ಞೂ.
ಅವಲಕ್ಕಿ ಮಾಡ್ಕೊಡು, ಹಸು ಆಗತೈತಿ.
ಹ್ಞೂ, ನಿನ್ನ ಕೈಲಿ ಹೆಂಗೆ ಅನ್ಸ್ಕೊಂಡು ಮಾಡ್ಕೊಡ್ಬೇಕನ್ನ. ಎದೆ ಚುಚ್ಚಾಗತ್ತೈತಿ, ಈಕಿ ಬೆನ್ನ ಮೇಲೆ ಕೈ ಆಡ್ಸಾಕತ್ತಾಳ ನಾನ್ ಸ್ಟಾಪ್. ಮುಂಜಾನೆ ಸುಟ್ಟ ಆಯ್ತು, ಎದೆ ಭಾಳ ಚುಚ್ಚಾಗತ್ತೈತಿ. ನನಗೆ ಮೊದಲಿಂದನೂ ಚುಚ್ಚುತ್ತೆ.
ಹೇಳ್ತೀನಿ ದವಾಖಾನಿಗೆ ಹೋಗೊಂಬಾರಪ್ಪ, ಹಂಗೆ ಬಿಡಬಾರ್ದು, ಒಂದ್ಸಲ ತೋರ್ಸುಮ ಅಂತಂದ್ರೆ ಎಲ್ಲಿ ಕೇಳ್ತೀನಿ? ಗುಳ್ಗಿ ತೊಗೊಳಕ್ಕೆ ಒಲ್ಲೆ ಅಂತೀನಿ, ದವಾಖಾನಿಗೆ ಬರ್ತೀಯ ನೀನು?
ಇಷ್ಟು ದಿನ ಆಗಿದ್ದಿಲ್ಲ, ಇವತ್ತು ಸ್ಟಾರ್ಟ್ ಆಗೈತಿ. ಮೊದಲಿಂದನೂ ಐತೆ ನನಗೆ ಸ್ವಲ್ಪ ಎದೆ ನೋವು ಆಗತ್ತೆ, ಬಟ್ ಇವತ್ತು ಭಾಳ ಆಗತೈತಿ. ಅಂದ್ರೆ ಇಲ್ಲಿ ಚುಚ್ಚುತ್ತೆ. ಒಂದು ಸಿಕ್ಸ್ತ್ ಸ್ಟ್ಯಾಂಡರ್ಡ್ ಆರನೇತೆಯಿಂದನೂ ಐತೆ ನನಗೆ. ಅದು ಹೋಗಿ ಎದೆ ಚುಚ್ಚೋದು, ಸ್ಟಾಪ್ ಆಗೋದು, ಎದೆ ಚುಚ್ಚೋದು. ಪಟ್ಟನೆ ಉಸ್ಲು ಹೊಡ್ಕೊಂಬಿಡ್ತೀನಿ, ಪಟ್ಟನೆ ಎದೆ ಚುಚ್ಚಾಕತ್ಬಿಡುತ್ತೆ, ಹಿಂಗೆ ಉಸ್ಲಾಡೋಕ್ಕಾಗಲ್ಲ ಒಂದೊಂದು ಸಲ. ಎಲ್ಲ ನಾರ್ಮಲಾಗಿ ಎಲ್ಲರಿಗೆ ಆಗುತ್ತದು, ನನಗೂ ಆಗುತ್ತಾನು, ಎಲ್ಲರಿಗೆ ಗೊತ್ತಿಲ್ಲ. ಇವತ್ತೊಂದು ಸ್ವಲ್ಪ ಭಾಳ ಎದೆ ಚುಚ್ಚಾಗತ್ತೆ. ಅಪ್ಪ, ಈಗ ನೋಡಿ ಜೋರಾಗಿ ಉಸಿರಾಡಿದ್ರು.
ಏನು ಮಾಡ್ಬೇಕೇನಿನ?
ಹೇಳ್ತೀನಿ ಇಲ್ಲ ಪ್ರೇಮಣ್ಣ, ದವಾಖಾನಿಗೆ ಹೋಗೋಣ ಬಾರಪ್ಪ, ಒಂದ್ಸಲ ತೋರ್ಸುಮ ಅಂತ ಹೇಳ್ತೀನಿ ಇಲ್ಲ.
ತೋರಿಸೋದು ಬೇಡದು. ಇಲ್ಲಿ ಎದೆ ನೋವು ಅಂದ್ರೆ ದೊಡ್ಡ ಇದು. ಅಪ್ಪ ಅಪ್ಪ. ಇಲ್ಲಿ ಬೆಂಗಳೂರಾಗ ಎದೆ ಚುಚ್ಚುತ್ತ ಪದೇ ಚುಚ್ಚುತ್ತ ಇಂಥವು ಏನರ ಪ್ರಾಬ್ಲಮ್ ತೊಗೊಂಡು ಹೋಗ್ಬಿಟ್ರೆ ಹಂಗೈತೆ ಹಿಂಗೈತೆ ಅಂತ ಇದ್ದಿದ್ದಿರ್ಲಾರ್ದ ಹೇಳಿ ಅಂಜಿಸಿ ಏನೋ ಅಂತಾರಲ್ಲ, ಅದಕ್ಕೆ ನಾನು ಇನ್ನೂ ಮಟ್ಟ ದವಾಖಾನೆ ಸನಿಯಕ್ಕೆ ಹೋಗೀನಿ. ಬಟ್ ಎದೆ ನೋವು ಅಂತ ಹೋಗಿಲ್ಲ ನಾನು. ಏನು ನಾರ್ಮಲಾಗಿ ಒಂದು ಸ್ವಲ್ಪ ಇದೈತಿ, ಇದ್ರ ಸಂಬಂಧ ಈ ದವಾಖಾನಿಗೆ ಹೋಗಿ ಎದೆ ಚುಚ್ಚುತ್ತ ಚುಚ್ಚುತ್ತ ಅಂದ್ರೆ ಅವ್ರು ಸುಮ್ಮನೆ ಹಂಗೆ ಚುಚ್ಚುತ್ತಾಳ ಅಂತ ಕಳ್ಸಲ್ಲ, ಸ್ಪೆಷಲಿ ಇಲ್ಲಿ. ಅದ್ರ ಸಂಬಂಧ ಬೇರೆ ಹೋಗಿಲ್ಲ ನಾನು. ಹಂಗೆ ಆವಾಗ ಚುಚ್ಚುತ್ತ ಗಪ್ಪ ಬಿಡ್ತದೆ, ಏನು ಪ್ರಾಬ್ಲಮ್ ಇಲ್ಲ. ಈಗ ಜಸ್ಟ್ ಒಂದು ಇದು ನೆನಪಾಯ್ತು ನನಗೆ. ಮೊದಲು ನಾನು ಈ ಥರ ಆದಾಗ ಏನು ಯಾರಿಗೆ ಮನ್ಯಾಗ ಗೊತ್ತಷ್ಟೇ. ಈಗ ನೀವು ಅದಿರಿ, ನಿಮಗೆ ಕೇಳ್ಬೋದು ನಾನು. ಒಬ್ಬೊಬ್ರಿಗೆ ಒಂದೊಂದು ಥರ ಟ್ರಿಕ್ಸ್ ಗೊತ್ತಿರ್ತಾವೆ, ಒಬ್ಬೊಬ್ರಿಗೆ ಎಲ್ಲನೂ ಗೊತ್ತಿರುತ್ತೆ, ಒಬ್ರಿಗೆ ಗೊತ್ತಿದ್ರೆ ಒಬ್ರಿಗೆ ಗೊತ್ತಿರಲ್ಲ. ಬಟ್ ಇಷ್ಟು ಜನ ನೋಡ್ತೀರಿ, ಅದ್ರಾಗ ಒಂದು ಸ್ವಲ್ಪ ಜನ ಗೊತ್ತಿರುತ್ತೆ. ನಿಮಗೆ ಯಾರಿಗಾರ ಗೊತ್ತಿದ್ರೆ ಇದ್ರ ಬಗ್ಗೆ ಹೇಳ್ರಿ, ನೋಡಮು, ಕಮೆಂಟ್ ಹಾಕ್ರಿ, ಟ್ರೈ ಮಾಡೋಣ. ಅದ್ರ ಬಗ್ಗೆ ಏನು ತಲೆನೇ ಕೆಡ್ಸ್ಕೊಂಡಿಲ್ಲ ಎಷ್ಟು ದಿನ ಆದರೂ. ಇವತ್ತೊಂದು ಸ್ವಲ್ಪ ಜಾಸ್ತಿ ಆಗಕತ್ತ ಅಷ್ಟೇ, ಮತ್ತೇನಿಲ್ಲ. ಅಂದ್ರೆ ಇನ್ನೊಂದು ತಾಸು, ಇನ್ನೂ ಒಂದು 10 ನಿಮಿಷ ಒಳಗೆ ನಾರ್ಮಲ್, ಇನ್ನೊಂದು ಅರ್ಧ ತಾಸು, ಇನ್ನೊಂದು ಅರ್ಧ ತಾಸು ಒಳಗೆ ಒಳ್ಳೆ ಒಂದು ತಾಸು ಒಳಗೆ ನಾರ್ಮಲ್ ಆಗ್ಬಿಡ್ತದು. ಹೆಂಗಂದ್ರೆ ಹಿಂಗೆ ಉಸಿರು ಹಿಡ್ದಾಗ ಒಂದು 30 ಸೆಕೆಂಡ್ ಅಷ್ಟೇ ಇರುತ್ತದು. ಅಯ್ಯೋ, ಅವಾಗೂ ಒಂದು ಸಲ 30 ಸೆಕೆಂಡ್ ಆಗುತ್ತೆ, ಬಿಟ್ಟು ಬಿಡುತ್ತೆ. ಮತ್ತೊಂದು 3-4 ತಿಂಗಳಿಗೆ, 2 ತಿಂಗಳಿಗೆ, 3 ತಿಂಗ್ಳು, ಮತ್ತು 3-4 ಸೆಕೆಂಡ್ ಆಗುತ್ತೆ, ಬಿಟ್ಟು ಬಿಡುತ್ತೆ. ಒಂದು 30-40 ಸೆಕೆಂಡ್. ಇವತ್ತು ಒಂದು ನಾನ್ ಸ್ಟಾಪ್ ಆತು, ಒಂದು 10 ನಿಮಿಷ ಆಯ್ತು. ಅದ್ರ ಸಂಬಂಧ ನಿಮ್ಗೆ ಇದ್ರ ಬಗ್ಗೆ ಏನರ ಗೊತ್ತಿದ್ರೆ, ಏನರ ಸೊಲ್ಯೂಷನ್ ಇದ್ರೆ ಹೇಳ್ರಿ, ಟ್ರೈ ಮಾಡ್ತೀನಿ ನಾನು. ಹಾಸ್ಪಿಟ್ಲ್ ಗಿಸ್ಪಿಟ್ಲ್ ಹೋಗಕ್ಕೆ ಹೋಗಲ್ಲ, ಬ್ಯಾಡ ನಮ್ಗೆ. ನೋಡ್ರಿ ಹೆಂಗೆ ಮಕ್ಕೊಂಡೈತೆ ಕೂಸು. ಕೂಸು ಮಕ್ಕೊಂಡೈತೆ ಕೂಸು. ಕೂಸು ನಡು ಮನ್ಯಾಗ ಮಕ್ಕೊಂಬಿಟ್ಟೈತೆ ಕೂಸು ನೋಡ್ರಿ. ನಡ್ಬಾರ್ಕ ಮನ್ಯಾಗ ಮಕ್ಕೊಂಬಿಟ್ಟೈತೆ ಕೂಸು. ಏನು ಮಾಡಾಕತ್ತಿ?
ನಾಷ್ಟ.
ಓ, ಎದ್ದ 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 ಮಕ್ಕೊಂಡ. ಎದ್ದಾಗ್ಬಿಟ್ಟು ನಾವು ಎದ್ದ ಬಿಟ್ಟೆಲ್ಲ, ಎದ್ದ ಬಿಟ್ಟೆ. ಏನೋ ಮರ, ಎದ್ದೇಳಕ್ಕೆ ಪುರ್ಸತ್ತಿಲ್ಲ, ಡಬ್ಬಿ ಹಿಡ್ಕೊಂಡು ಬಂದ ಬಿಡ್ತಾನಲ್ಲ ಅತ್ತೇನು? ಹಾಂ, ಎದ್ದೇಳಕ್ಕೆ ಪುರ್ಸತ್ತಿಲ್ಲ, ಡಬ್ಬಿ ತೊಗೊಂಡು ಬಂದ ಬಿಟ್ನಲ್ಲ. ಹಾಂ, ಮೊಸಡಿ, ಹಳೆ ಮೊಸಡಿ. ಹೋಗ್ಬೇಕಿಲ್ಲ ಇನ್ನೊಂದು ಅರ್ಧ ತಾಸು. ಈಗ ಎತ್ಕೊಳಕ್ಕಾಗಲ್ಲ ನನಗೆ. ಇಲ್ಲೇ ಗಾಡ್ಯಾಗ ಕುಂದ್ರಬೇಕು ನೋಡು. ಏನು ಆರೋಗ ಒಂದು ಗಾಡಿ ತಗೋಬೇಕಂತ ಮಾಡೀವಿ. ಅದು ಹಿಂಗೆ ಕುಂದರ್ಸ್ಕೊಂಡು ಹೊರಗೆ ವಾಕಿಂಗ್ ಹೋಗ್ತಾರ. ಸೊ ಡೈಲಿ ಸಂಜೆಗೆ ಅವ್ನಿಗೆ ವಾಕಿಂಗ್ ಕರ್ಕೊಂಡು ಹೋಗ್ಬೇಕಂತ ಮಾಡಿ, ಹೌದಿಲ್ಲ ದೀಪ? ವಾಕಿಂಗ್ ಕರ್ಕೊಂಡು ಹೋಗ್ಬೇಕು ಡೈಲಿ ಸಾಯಂಕಾಲ ಅವನಿಗೆ. ಅದ್ರ ಸಂಬಂಧ ಎತ್ಕೊಂಡು ಅಡ್ಡಾಡ್ಬಾರ್ದು. ಹಿಂಗೆ ಗಾಡ್ಯಾಗ ಕುಂದರ್ಸ್ಕೊಂಡು ಹಿಂಗೆ ಹೊತ್ಕೋತ ಹೋಗ್ತಾರಲ್ಲ, ಹಿಂಗೆ ಮಲಗಿಸ್ಕೊಂಡು ಆ ಥರ. ಅದಕ್ಕೆ ಅಂತ ಒಂದು ಗಾಡಿ ತೊಗೋಬೇಕಂತ ಮಾಡಿ, ತೊಗೋಬೇಕು. ನೋಡ್ರಿ, ಮುಂಜಾನೆ ಎದ್ದು ಹೆಂಗೆ ಕೂತೀವಿ ನಾವು. ಮನ್ಯಾನ ಕೆಲ್ಸ ಇಲ್ಲ, ಬಗ್ಸಿಲ್ಲ. ಇವನ್ ತೊಗೊಂಡು ಎದಕ್ಕೆ ನಗ್ತೀನಿ ನೀನು?
ಬರೀ ನಾಷ್ಟಾ ಮಾಡಿ ಕುಂತ.
ನಾ ವಿಡಿಯೋ ಮಾಡೋದು ನೋಡಕ್ತೀಯ ನೀನು?
ನಾಷ್ಟಾ ಒಂದು ಮಾಡಿ ಕೂತಿ ಬಿಟ್ಟಿವಿ.
ನಾಷ್ಟಾ ಒಂದು ಮಾಡಿ ಹಿಂಗೆ ಕುಂತೀವಿ. ಆದ್ರೆ ನಮ್ಗೆ ಏನು ಅನ್ಸಾಕತ್ತಿಲ್ಲ, ಭಾರಿ ಚಂದ ಅನ್ಸಾಕತ್ತೈತಿ. ಮೂರು ಜನ ಹಿಂಗೆ ಹೊರಗೆ ಕುಂತೀವಿ. ಇವ ಇನ್ನೊಂದು ಸ್ವಲ್ಪ ದೊಡ್ಡವಾಗಿ ಮಾತಾಡಂಗ ಅಂತಂದ್ರೆ, ನಾವೇನ್ರ ಮಾತಾಡಕತ್ರ ಏನು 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 ಅಂತ ಕೇಳ್ಕೋತ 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 ಅಡ್ಡು ಕುಂತು ಬಿಡ್ತಾನೆ. ಓಕೆ ಗೈಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡೋಣ, ಎಂಡ್ ಮಾಡೋಣ. ಬಾಯ್ ಹೇಳ್ಬಿಡಪ್ಪ, ಬಾಯ್ ಹೇಳ್ಬಿಡು.
ಬಾಯ್ ಜನರೇ, ಬಾಯ್ ಫ್ರೆಂಡ್ಸ್.
ಬಾಯ್ ಮಾಡಿಬಿಡು. ಬಾಯ್ ಮಾಡೋದು ಯಾವಾಗ ಕಲಿತಾನೆ? ಎಷ್ಟು ತಿಂಗಳಿಗೆ ಕಲಿತಾನೆ?
ದೊಡ್ಡ ಆದ್ಮೇಲೆ.
ಒಂದು ವರ್ಷ. ಬಾಯ್ ಬಾಯ್ ಮಾಡು, ಬಾಯ್ ಮಾಡಿಬಿಡು, ಬಾಯ್ ಮಾಡಿಬಿಡು, ಬಾಯ್ ಬಾಯ್ ಬಾಯ್. ಚೀರ್ ಚೀರ್ ಅತ್ತೆ ಚೀರಾಗತೈತಿ ಅಲ್ಲ ಮುಂಜಾನೆ. ಹಂಗೆ ಚೀರ್ ದಿನ ಮುಂಜಾನೆ ಅದನ್ನ ಅದೇ ಕಿರಿಕಿರಿ ಒಂದು ಅನ್ಕೋತ. Bye guys, love you all, take care, bye. Next ಒಳಗೆ ಸಿಗು. ಅಲ್ಲಿವರೆಗೂ ನೋಡ್ತಾ ಇರಿ, ನಗ್ತಾ ಇರ್ರಿ. ನೋವು ಕಮ್ಮಿ ಆಗೈತಿ ಈಗ. ಮತ್ತೆ ನೆಕ್ಸ್ಟ್ ತಿಂಗಳ ಇನ್ನೊಂದು ತಿಂಗಳು ಬಿಟ್ಟು ಬರ್ತಾ. ಹೊಳ್ಳಿ ಇವತ್ತು ಯಾವಾಗಾರ ಬಂತಂದ್ರೆ ಹೊಳ್ಳಿ ಹೇಳ್ತೀನಿ. ನೀವು ಹೇಳ್ರಿ ಏನ್ರ ಗೊತ್ತಿದ್ರ. ಹಾಂ ಮಗನ್, ಬಾಯ್ ಮಾಡಿಬಿಡು ಮಗನ್. ಹ್ಞೂ, ಬಾಯ್ ಮಾಡುವ.
ಬಾಯ್ ಮಾಡಪ್ಪ.
ನೀವು ಬಾಯ್ ಮಾಡು.
ಬಾಯ್.